Kannada cinema ನೂರು ಕೋಟಿ ರೂಪಾಯಿ ಮಾಡೋದು ಕಟ್ಟು ಕತೆ ಅಂತಿದ್ರು. ಆದ್ರೆ ಕೆಜಿಎಫ್ ಸಿನಿಮಾ ಕಟ್ಟು ಕತೆಯನ್ನ ನಿಜ ಮಾಡಿದೆ. ಇದು rocking star yash ಅವರ ಖುಷಿ ಮಿಶ್ರಿತ ಹೆಮ್ಮೆಯ ಮಾತುಗಳು. ಹೌದು, ಕೆಜಿಎಫ್ ಸಿನಿಮಾ ನೂರು ಕೋಟಿ ಮಾಡಿದೆ ಅನ್ನೋದನ್ನ ಸ್ವತಃ rocking star yash ಸ್ಪಷ್ಟಪಡಿಸಿದ್ದಾರೆ. ಇನ್ನು ಕೆಜಿಎಫ್ ಸಿನಿಮಾಗೆ ಅಡ್ವಾನ್ಸ್ ಸೌಂಡ್ ಎಫೆಕ್ಟ್ ಅಳವಡಿಸಲಾಗಿದೆ. ಕಳೆದ ವಾರಕ್ಕಿಂತ ಇಂದು ಸೌಂಡ್ ಎಫೆಕ್ಟ್ನ ಗುಣಮಟ್ಟವನ್ನ ಹೆಚ್ಚಿಸಲಾಗಿದೆ. ಸಂಗೀತ ನಿರ್ದೇಶಕ ರವಿ ಬಸ್ರೂರು ಒಂದು ವಾರದಿಂದ ರೀ ರೆಕಾರ್ಡಿಂಗ್ ಮಾಡಿ ಸೌಂಡ್ ಎಫೆಕ್ಟ್ನ ಗುಣಮಟ್ಟವನ್ನ ಏರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಿತ್ರತಂಡ ಮತ್ತೊಮ್ಮೆ ಪ್ರೇಕ್ಷಕರ ಜೊತೆ ಕೂತು ಸಿನಿಮಾವನ್ನ ವೀಕ್ಷಿಸಿದೆ. ತದನಂತರ ಮಾತನಾಡಿದ rocking star yash, ಸಿನಿಮಾ ಗೆಲ್ಲಿಸಿದ ಜನರಿಗೆ ಧನ್ಯವಾದಗಳು. ಕನ್ನಡ ಸಿನಿಮಾ ನೂರು ಕೋಟಿ ಮಾಡೋದು ಕಟ್ಟುಕತೆ ಅಂತಿದ್ರು. ಆದ್ರೆ ಕೆಜಿಎಫ್ ಸಿನಿಮಾ ಆ ಕಟ್ಟುಕತೆಯನ್ನ ನಿಜ ಮಾಡಿದೆ ಅಂತ ಹೇಳಿದ್ದಾರೆ. ಇನ್ನು ಕನ್ನಡಿಗರು ಕೂಡ ಸಿನಿಮಾಗೆ ಕೆಂಪು ಹಾಸಿನ ಸ್ವಾಗತವನ್ನ ಕೋರಿದ್ದಾರೆ. ಇದೀಗ rocking star yash ಕನ್ನಡಿಗರ ವಿಶಾಲ ಹೃದಯವನ್ನ ಕೊಂಡಾಡಿದ್ದಾರೆ. ಅಲ್ಲದೆ ನಾನು ಕನ್ನಡ ಕನ್ನಡಿಗರನ್ನ ಬಿಟ್ಟು ಬೇರೆಲ್ಲೂ ಹೋಗಲ್ಲ ಅಂತ ತಿಳಿಸಿದ್ದಾರೆ. ನಾವು ಹತ್ತು ರೂಪಾಯಿಯಷ್ಟು ಕೆಲಸ ಮಾಡಿದ್ರೆ ಕನ್ನಡಿಗರು ನೂರು ರೂಪಾಯಿಯಷ್ಟು ಆಶೀರ್ವಾದ ಮಾಡಿದ್ದಾರೆ. ಈ ಸಿನಿಮಾ ಕನ್ನಡಿಗರ ಹೆಮ್ಮೆ. ಭಾರತದ ಎಲ್ಲಾ ಮೂಲೆಯಲ್ಲೂ ಸಿನಿಮಾಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಇದೀಗ ಸೌಂಡ್ ಎಫೆಕ್ಟ್ ಗುಣಮಟ್ಟವನ್ನ ಕೂಡ ಹೆಚ್ಚಿಸಲಾಗಿದೆ. ಮೊದಲು ಸಿನಿಮಾ ನೋಡಿದಾಗ ಜಮ್ ಅಂತಿತ್ತು, ಇದೀಗ ಮತ್ತಷ್ಟು ಅದ್ದೂರಿಯಾಗಿರಲಿದೆ ಅಂತ ರಾಕಿಂಗ್ ಸ್ಟಾರ್ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕನ್ನಡ ಬಿಟ್ಟು ನಾನೆಲ್ಲೂ ಹೋಗಲ್ಲ, ನನಗೆ ಅಂತಹ ಆಸೆಯೂ ಇಲ್ಲ. ಕನ್ನಡ ಸಿನಿಮಾವನ್ನೇ ಆಲ್ ಇಂಡಿಯಾ ಸಿನಿಮಾವಾಗಿಸುವ ನಿಟ್ಟಿನಲ್ಲಿದ್ದೇವೆ. ನಮ್ಮ ಕನ್ನಡಿಗರು ನನ್ನನ್ನ ಯಾವುದೇ ಕೊರತೆಯೂ ಆಗದಂತೆ ಚೆನ್ನಾಗಿ ನೋಡಿಕೊಂಡಿದ್ದಾರೆ ಅಂತ ಕನ್ನಡದ ಮೇಲಿನ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ rocking star yash.